ಹೊಲಿಗೆ ಬಿದ್ದು ನಾಲ್ಕು ಹೊಲಿಗೆ. ಬಸವ ಬಸವ ಬಸವ, ಹಾಂ ಹೇಳು ಬಸವ, ಮಾತಾಡು, ಅರ್ಜೆಂಟ್ ಮಾತಾಡು, ಅರ್ಜೆಂಟ್ ಮಾತಾಡು. ಬೆಂಕಿ ಭಾಳ ದೊಡ್ಡ ದಾಂಧಿ, ಎಲ್ಲ ಎ ಪಿ ಎಮ್ ಸುಟ್ಟೋಗತ್ತದ. ಆಂಧ್ರ ಆಂಧ್ರ ರೈತರೆಲ್ಲ ಸುಟ್ಟು ಬಿಟ್ರ, ಸ್ವಲ್ಪ ದರ ಹೆಚ್ಚು.
ಏನ್ ಪ್ಲಾನ್ ಗೊತ್ತೇ?
ಹ್ಞೂ
ಅಲ್ಲೇ ಬಳ್ಳಾರ್ಯಾಗ ಒಂದು ಮಾರ್ಕೆಟ್ ಮಾಡ್ರಿ ಅವ್ರು.
ಓ ಹಾಕ್ರಿ ಸರ್, ಅವ್ರು ಹಾಕ್ರಿ ಸುಳ ಮಕ್ಕಳನ್ನ. ಏನು ತಲೆ ಕೆಡ್ಸ್ಕೊಬೇಡ. ಸುರೇಶ ಸುರೇಶ್, ಏ ಅದು ಮೆಣಸಿನ್ಕಾಯಿ ದರ ಹೆಚ್ಚು ಕಮ್ಮಿ ಆಗಿ ಇಡೀ ಆ ಕಡೆ ಎ ಪಿ ಎಮ್ ಸಿನ ಸುಟ್ಟು ಹಾಕ್ಬಿಟ್ರು. ಏ ಓ ಬೈಕ್ ಹಿಡ್ಕ ಮೊದ್ಲು ಹೋಗ. ಅಲ್ಲ, ಎ ಪಿ ಎಮ್ ಸಿ ಮೆಣಸಿನ್ಕಾಯಿ ದರ ಹೆಚ್ಚು ಕಡಿಮೆ ಆಗಿ ಎಲ್ಲ ಎ ಪಿ ಎಮ್ ಸಿ ಮೆಣಸಿನ್ಕಾಯಿ ವಾಹನ, ಪೊಲೀಸ್ ವಾಹನ, ಆಂಬ್ಯುಲೆನ್ಸ್.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.